ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ವಿಡಿಯೋದಲ್ಲಿ ನಾವು 28 ಸೆಪ್ಟೆಂಬರ್ 2024ರಲ್ಲಿ ನಡೆದಿರತಕ್ಕಂತಹ ಅರ್ಧವಾರ್ಷಿಕ ಪರೀಕ್ಷೆಯ ವಿಜ್ಞಾನ ವಿಷಯದ ಕೀ ಉತ್ತರಗಳನ್ನು ಗಮನಿಸೋಣ. ಮೊದಲನೇ ವಿಭಾಗ ಭೌತವಿಜ್ಞಾನ ವಿಭಾಗ. ಸೊ ಮೊದಲನೇ ಪ್ರಶ್ನೆ ಬಹು ಆಯ್ಕೆಯ ಪ್ರಶ್ನೆಗಳು. ಮೊದಲೇ ಬಹು ಆಯ್ಕೆಯ ಪ್ರಶ್ನೆ, ವಿದ್ಯುತ್ ವಿಭವಾಂತರದ SI ಏಕಮಾನ. ಸೊ ಆಯ್ಕೆಗಳು ಆಂಪಿಯರ್, ವೋಲ್ಟ್, ಓಮ್, ಕೂಲಂ. ಸರಿಯಾದ ಆಯ್ಕೆ ವೋಲ್ಟ್. ಫ್ಲೆಮಿಂಗ್ನ ಎಡಗೈ ನಿಯಮದಲ್ಲಿ ತೋರುಬೆರಳು ಸೂಚಿಸುವುದೇನೆಂದರೆ? ಆಯ್ಕೆಗಳು ಕಾಂತಕ್ಷೇತ್ರ, ವಿದ್ಯುತ್ ಪ್ರವಾಹ, ಚಲನೆ, ವಿಭವಾಂತರ. ಸರಿಯಾದ ಆಯ್ಕೆ ಕಾಂತಕ್ಷೇತ್ರ. ಕೆಳಗಿನ ರೋಧಕಗಳ ಜೋಡಣೆಯಲ್ಲಿ 13.5 ಓಮ್ರಷ್ಟು ಒಟ್ಟು ರೋಧ ಕೊಡುವ ಸಂಯೋಜನೆ ಎಂದರೆ? ಸೊ ನಾಲ್ಕು ಆಯ್ಕೆಗಳನ್ನು ಗಮನಿಸ್ತಾ ಇದ್ದೀರಿ. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆ ಸಿ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ವಾಹಕವೊಂದರ ಅಡ್ಡಕೊಯ್ತವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ, ಕಾರಣ ಕೊಡಿ. ಸೊ ವಾಹಕದ ಅಡ್ಡಕೊಯ್ತವು ಹೆಚ್ಚಿದಂತೆ ಆವೇಶಗಳ ಹರಿವಿಗೆ ಅಡ್ಡಿ ಕಡಿಮೆಯಾಗುತ್ತದೆ. ಆದ್ದರಿಂದ ವಾಹಕವೊಂದರ ಅಡ್ಡಕೊಯ್ತವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಸೊ ವೃತ್ತಾಕಾರದ ವಾಹಕದ ಸುರುಳಿಯು 10 ಸುತ್ತುಗಳನ್ನು ಹೊಂದಿದ್ದರೆ ಅದರ ಕಾಂತಕ್ಷೇತ್ರವು ಸುರುಳಿಯ ಒಂದು ಸುತ್ತಿನಿಂದ ಉಂಟಾದ ಕಾಂತಕ್ಷೇತ್ರಕ್ಕಿಂತ 10ರಷ್ಟು ಅಧಿಕವಾಗಿರುತ್ತದೆ, ಕಾರಣ ಕೊಡಿ. ಸೊ ಉತ್ತರ, 10 ಸುತ್ತುಗಳಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವು ಒಂದೇ ದಿಕ್ಕಿನಲ್ಲಿ ಇರುವುದರಿಂದ ಒಟ್ಟು ವಿದ್ಯುತ್ ಪ್ರವಾಹವು ಸಂಯೋಜನೆಗೊಳ್ಳುತ್ತದೆ. ಇದರಿಂದ ವೃತ್ತಾಕಾರದ ವಾಹಕದ ಸುರುಳಿಯು 10 ಸುತ್ತುಗಳನ್ನು ಹೊಂದಿದ್ದರೆ ಅದರ ಕಾಂತಕ್ಷೇತ್ರವು ಸುರುಳಿಯ ಒಂದು ಸುತ್ತಿನಿಂದ ಉಂಟಾಗತಕ್ಕಂಥ ಕಾಂತಕ್ಷೇತ್ರಕ್ಕಿಂತ 10ರಷ್ಟು ಅಧಿಕವಾಗಿರುತ್ತದೆ ಅಂತಕ್ಕಂಥದ್ದು. ಸೊ ಮುಂದಿನ ಪ್ರಶ್ನೆ, 220 ವೋಲ್ಟ್ ವಿಭವಾಂತರ ಮತ್ತು 5 ಆಂಪಿಯರ್ ರೇಟಿಂಗ್ ಹೊಂದಿರತಕ್ಕಂತಹ ಗೃಹ ಬಳಕೆ ವಿದ್ಯುತ್ ಮಂಡಲಕ್ಕೆ 2 ಕಿಲೋವ್ಯಾಟ್ ಸಾಮರ್ಥ್ಯವಿರುವ ಗೀಸರನ್ನು ಜೋಡಿಸಬಹುದೇ? ನಿಮ್ಮ ಉತ್ತರವನ್ನು ಪುಷ್ಟೀಕರಿಸಿ ಅಂತಕ್ಕಂಥದ್ದು. ಸೊ ಉತ್ತರ ಜೋಡಿಸಲು ಸಾಧ್ಯವಿಲ್ಲ. ಸೊ ಇಲ್ಲಿ ನಾವು ಸಮಸ್ಯೆಯನ್ನು ನೋಡ್ತಾ ಹೋಗೋಣ. P is equal to VI. So ಇಲ್ಲಿ I is equal to P by V. So ಸಾಮರ್ಥ್ಯ 2000 ವ್ಯಾಟ್ ಇದೆ ಮತ್ತು ವಿಭವಾಂತರ 220 ವೋಲ್ಟ್ ಇದೆ. ಸೊ ಇದರಿಂದ ನಮಗೇನು ತಿಳಿದು ಬರ್ತೈತೆ ಅಂದ್ರೆ 9.09 ಆಂಪಿಯರ್ ಇಲ್ಲಿ ಉತ್ತರ ವಿದ್ಯುತ್ ಪ್ರವಾಹವನ್ನು ತೋರಿಸ್ತಾ ಇದೆ. ಸೊ ಮೇಲೆ ಹೇಳಿಕೆಯಿಂದ ನಮಗೇನು ತಿಳಿದು ಬರ್ತದೆ ಅಂದ್ರೆ ಗೀಸರ್ ಕೆಲಸ ಮಾಡಲಿಕ್ಕೆ 9.09 ಆಂಪಿಯರ್ ವಿದ್ಯುತ್ತನ್ನು ಸೆಳೀತದೆ. ಇದರಿಂದ ವಿದ್ಯುತ್ ಫ್ಯೂಸ್ ದ್ರವಿಸಿ ಏನಾಗ್ತದೆ, ಮಂಡಲ ಕಡಿತಗೊಳ್ಳುತ್ತದೆ. ಸೊ ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ರೋಧಕಗಳ ಸಮಾಂತರ ಸಂಯೋಜನೆಯನ್ನು ತೋರಿಸಿದ ವಿದ್ಯುತ್ ಮಂಡಲದ ಚಿತ್ರವನ್ನು ಬರೆಯಿರಿ. ಈ ರೀತಿ ಚಿತ್ರವನ್ನು ಬಿಡಿಸಿ ಭಾಗಗಳನ್ನು ಗುರುತಿಸಬೇಕು.
ಮುಂದಿನ ಪ್ರಶ್ನೆ, ವಿದ್ಯುತ್ ಪ್ರವಾಹವಿರುವ ನೇರವಾಹಕದ ತಂತಿಯ ಸುತ್ತ ಉಂಟಾಗುವ ಕಾಂತೀಯ ಬಲರೇಖೆಗಳನ್ನು ಸೂಚಿಸ್ತಕ್ಕಂಥ ಚಿತ್ರವನ್ನು ಬರೆಯಿರಿ. ಸೊ ಈ ರೀತಿ ಚಿತ್ರವನ್ನು ನಾವು ಬಿಡಿಸಬೇಕಾಗ್ತದೆ. ಸೊ ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಸೊ 25 ಓಮ್ ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ ಮತ್ತು 5 ಓಮ್ ರೋಧವನ್ನು ಹೊಂದಿರುವ ಒಂದು ವಾಹಕವನ್ನು 5 ವೋಲ್ಟ್ ಶುಷ್ಕ ಕೋಶಕ್ಕೆ ಸರಣಿ ಕ್ರಮದಲ್ಲಿ ಸಂಪರ್ಕಿಸಿದೆ. ಸೊ ಮಂಡಲದ ಒಟ್ಟು ರೋಧ, ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ, ವಿದ್ಯುತ್ ದೀಪ ಮತ್ತು ವಾಹಕದ ತುದಿಗಳ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯಿರಿ. ಸೊ ಮಂಡಲದ ಒಟ್ಟು ರೋಧವನ್ನು ನಾವಿಲ್ಲಿ ಈ ರೀತಿ ಬರಿಬೋದು. RS is equal to R1 plus R2, 25 plus 5 ಒಟ್ಟು 30 ಓಮ್ ರೋಧ ಮಂಡಲದ್ದು. ಸೊ ಮಂಡಲದಲ್ಲಿ ಪ್ರವಹಿಸುತ್ತ ವಿದ್ಯುತ್ ಪ್ರವಾಹ I is equal to V by RS, ವಿಭವಾಂತರ 5, ಒಟ್ಟು ರೋಧ 30. ಸೊ ಮಂಡಲದಲ್ಲಿ ಪ್ರವಹಿಸುತ್ತಿರುವ ಒಟ್ಟು ವಿದ್ಯುತ್ ಪ್ರವಾಹ 0.16 ಆಂಪಿಯರ್. ಇನ್ನು ವಿದ್ಯುತ್ ದೀಪ ಮತ್ತು ವಾಹಕದ ತುದಿಗಳ ನಡುವಿನ ವಿಭವಾಂತರವನ್ನು ಕಂಡುಹಿಡಲಿಕ್ಕೆ ನಾವಿಲ್ಲಿ ವಿದ್ಯುತ್ ದೀಪ V1 is equal to IR1. So ಇಲ್ಲಿ ವಿಭವಾಂತರ ವಿದ್ಯುತ್ ದೀಪದ ಎರಡು ತುದಿಗಳ ನಡುವಿನ ವಿಭವಾಂತರವನ್ನು ಕಂಡುಹಿಡಬೇಕಾದ್ರೆ ನಮ್ಗೆ ಐನ ಬೆಲೆ 0.16 ಮತ್ತು ಮೊದಲೇ ರೋಧಕದ ರೋಧ 25 ಓಮ್ ಇದೆ. ಸೊ ಒಟ್ಟು ವಿಭವಾಂತರ 4 ವೋಲ್ಟ್, ಅಂದರೆ ವಿದ್ಯುತ್ ದೀಪದ ಎರಡು ತುದಿಗಳ ನಡುವಿನ ವಿಭವಾಂತರ 4 ವೋಲ್ಟ್. ಸೊ ಇನ್ನು ವಾಹಕದ ತುದಿಗಳ ನಡುವಿನ ವಿಭವಾಂತರ V2 is equal to IR2, 0.16 into R2ನ ಬೆಲೆ 5. ಸೊ ಒಟ್ಟು ವಾಹಕದ ತುದಿಗಳ ನಡುವಿನ ವಿಭವಾಂತರ 0.8 ವೋಲ್ಟ್. ಮುಂದಿನ ಪ್ರಶ್ನೆ, 2 ಓಮ್ ರೋಧದಿಂದ ಪ್ರತಿ ಸೆಕೆಂಡಿಗೆ 50 ಜೂಲ್ ಉಷ್ಣಶಕ್ತಿ ಉತ್ಪತ್ತಿಯಾಗುತ್ತದೆ. ರೋಧಕದ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಉತ್ತರ, ರೋಧ 2 ಓಮ್, ಸಮಯ 1 ಸೆಕೆಂಡ್, ಉತ್ಪತ್ತಿಯಾಗಿರ್ತಕ್ಕಂಥ ಉಷ್ಣ 50 ಜೂಲ್. ಸೊ ವಿಭವಾಂತರ ವಿ ಅನ್ನು ಕಂಡುಹಿಡಿಬೇಕು. ಸೊ ಅದಕ್ಕಿಂತ ಪೂರ್ವದಲ್ಲಿ ನಾವು ವಿದ್ಯುತ್ ಪ್ರವಾಹವನ್ನು ಪತ್ತೆ ಹಚ್ಚಬೇಕಾಗ್ತದೆ. ಆದ್ದರಿಂದ ನಾವು ಬಳಸ್ತಕ್ಕಂಥ ಸೂತ್ರ H is equal to I square RT. So ಇಲ್ಲಿ ಬೆಲೆಗಳನ್ನೆಲ್ಲ ನಮೂದಿಸಿದಾಗ ನಮ್ಮ ಐನ ಬೆಲೆ 5 ಆಂಪಿಯರ್ ಬರುತ್ತೆ. So H is equal to I square RT, 50 is equal to I square into 2 into 1. So 50 is equal to I square into 2. So I square is equal to 50 by 2, I is equal to square root of 25. So I is equal to 5 ampere. So ಇಲ್ಲಿ ವಿಭವಾಂತರ V is equal to IR ಸೂತ್ರವನ್ನು ಬಳಸಿ ಐನ ಬೆಲೆ 5 ಅಂತ ತುಂಬಬೇಕು ಮತ್ತು ಆರ್ನ ಬೆಲೆ 2 ಅಂತ ತುಂಬಿದಾಗ ನಮಗೆ ವೋಲ್ಟೇಜ್ 10 ವೋಲ್ಟ್ ಬರುತ್ತೆ. ಮುಂದಿನ ಪ್ರಶ್ನೆ, ಗೃಹ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣಗಳೇನು? 15 ಆಂಪಿಯರ್ ಮತ್ತು 5 ಆಂಪಿಯರ್ ವಿದ್ಯುತ್ ಮಂಡಲದ ಅವಶ್ಯಕತೆ ಏನು? ಸೊ ಇಲ್ಲಿ ತಟಸ್ಥ ಮತ್ತು ಸಜೀವ ತಂತಿಗಳು ಪರಸ್ಪರ ಸಂಪರ್ಕಕ್ಕೆ ಬಂದಾಗ, ಒಂದೇ ಸಾಕೆಟ್ಗೆ ಅನೇಕ ಉಪಕರಣಗಳನ್ನು ಜೋಡಿಸುವುದರಿಂದ, ವಾಹಕ ತಂತಿಯ ಮೇಲಿನ ಹೊದಿಕೆ ಹಾಳಾದಾಗ, ಮಂಡಲದಲ್ಲಿ ವಿಭವಾಂತರ ಹೆಚ್ಚಾದಾಗ, ಈ ಎಲ್ಲ ಸಂದರ್ಭಗಳಲ್ಲಿ ಓವರ್ಲೋಡ್ ಉಂಟಾಗತಕ್ಕಂಥ ಸಾಧ್ಯತೆ ಇರುತ್ತೆ. ಕಡಿಮೆ ಸಾಮರ್ಥ್ಯವಿರುವ ವಿದ್ಯುತ್ ಉಪಕರಣಗಳನ್ನು ಕಾರ್ಯನಿರ್ವಹಿಸಲಿಕ್ಕೆ 5 ಆಂಪಿಯರ್ ನಾವು ವಿದ್ಯುತ್ ಪ್ರವಾಹನ ಉಪಯೋಗ ಮಾಡ್ಕೋತೀವಿ. ಇದನ್ನು ಉಪಯೋಗ ಮಾಡ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಾಧನಗಳು ಬಲ್ಬ್ ಮತ್ತು ಫ್ಯಾನ್ ಅಂತಹ ಸಾಮಗ್ರಿಗಳು. ಹೆಚ್ಚು ವಿದ್ಯುತ್ ಸಾಮರ್ಥ್ಯದ ಉಪಕರಣಗಳು ಕಾರ್ಯನಿರ್ವಹಿಸಲಿಕ್ಕೆ 15 ಆಂಪಿಯರ್ ವಿದ್ಯುತ್ ಪ್ರವಾಹ ನಮಗೆ ಅವಶ್ಯಕತೆ ಇರುತ್ತೆ. ಅದನ್ನು ಉಪಯೋಗ ಮಾಡ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಾಧನಗಳು ಮೋಟಾರ್ ಮತ್ತು ಗೀಸರ್ನಂಥ ವಸ್ತುಗಳು. ಇನ್ನು ಬೇರೆ ಬೇರೆ ವಸ್ತುಗಳಲ್ಲಿ ವಿದ್ಯುತ್ ಪ್ರವಾಹ ಬೇರೆ ಬೇರೆ ಆಗಿರ್ತದೆ ಎಂಬುದನ್ನು ನಿರ್ಧರಿಸಲು ಒಂದು ಚಟುವಟಿಕೆಯನ್ನು ವಿವರಿಸಿ ಅಂತಕ್ಕಂಥದ್ದು. ಸೊ ಈ ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. ಈ ಎರಡು ಏನು ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ, ಅದಕ್ಕೆ ಸಂಬಂಧಿಸಿದಂತೆ ನಾವು ಚಟುವಟಿಕೆಯನ್ನು ನೋಡೋಣ. ಸೊ ಉದ್ದೇಶ ಬೇರೆ ಬೇರೆ ವಿದ್ಯುತ್ ಸಾಮಗ್ರಿಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಗಳು ಬೇರೆ ಬೇರೆ ಆಗಿರ್ತವೆ ಅಂತಕ್ಕಂಥದ್ದನ್ನು ತೋರಿಸೋದು. ಬೇಕಾಗುವಂತಹ ಸಾಮಗ್ರಿಗಳು ವಾಹಕದ ತಂತಿ, ಅಮೀಟರ್, ಪ್ಲಕ್ಕಿ, ಶುಷ್ಕಕೋಶ, ನೈಕ್ರೋಮ್ ತಂತಿ, 10 ವ್ಯಾಟ್ ಬಲ್ಬ್ ಮತ್ತು ಟಾರ್ಚ್ ಬಲ್ಬ್. ಸೊ ವಿಧಾನ ಚಿತ್ರದಲ್ಲಿ ತೋರಿಸಿರುವಂತೆ. ಸೊ ಇಲ್ಲಿ ಎಕ್ಸ್ ಮತ್ತು ವೈ ಅಂತಕ್ಕಂಥ ಎರಡು ತುದಿಗಳದಾವಲ್ಲ, ಈ ಎರಡೂ ತುದಿಗಳ ಮಧ್ಯೆ ಮೊದಲು ನೈಕ್ರೋಮ್ ತಂತಿಯನ್ನು ಅಳವಡಿಸಿ ಪ್ಲಗ್ನಲ್ಲಿ ಕೀಯನ್ನು ಸೇರಿಸಿದಾಗ ಎಮಿಟರ್ ಸೂಚ್ಯಂಕದಿಂದ ಮೌಲ್ಯವನ್ನು ನಮೂದಿಸಿಕೊಳ್ಳುವುದು. ಇದೇ ರೀತಿ 10 ವ್ಯಾಟ್ ಬಲ್ಬ್ ಮತ್ತು ಟಾರ್ಚ್ ಬಲ್ಬ್ಗಳನ್ನು ಎಕ್ಸ್ ವೈಗಳ ಮಧ್ಯೆ ಅಳವಡಿಸಿ ಮೌಲ್ಯಗಳನ್ನು ಬರೆದುಕೊಳ್ಳುವುದು. ಸೊ ಇದರಿಂದ ನಮಗೇನು ವೀಕ್ಷಣೆ ಆಗ್ತದೆ ಅಂತಂದ್ರೆ ನೈಕ್ರೋಮ್ ತಂತಿ, 10 ವ್ಯಾಟ್ ಬಲ್ಬ್ ಮತ್ತು ಟಾರ್ಚ್ ಬಲ್ಬ್ ಇವುಗಳನ್ನು ಎಕ್ಸ್ ವೈಗಳ ಮಧ್ಯೆ ಸಂಪರ್ಕಿಸಿದಾಗ ಅಮೀಟರ್ ಸೂಚ್ಯಂಕ ಮೂರು ಸಂದರ್ಭಗಳಲ್ಲಿ ಏನಾಗಿರ್ತದೆ ಅಂದರೆ ಬೇರೆ ಬೇರೆ ಆಗಿರ್ತದೆ. ಸೊ ಇದರಿಂದ ನಮಗೇನು ತಿಳಿದು ಬರ್ತದೆ ಅಂದರೆ ಬೇರೆ ಬೇರೆ ವಿದ್ಯುತ್ ಸಾಮಗ್ರಿಗಳ ರೋಧ ಬೇರೆ ಬೇರೆ ಆಗಿರೋದ್ರಿಂದ ಅವುಗಳಲ್ಲಿ ಪ್ರವಹಿಸುವ ವಿದ್ಯುತ್ ಪ್ರವಾಹ ಸಹ ಬೇರೆ ಬೇರೆ ಆಗಿರುತ್ತದೆ ಅಂತಕ್ಕಂಥದ್ದು. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ದಿಕ್ಸೂಚಿ ಮತ್ತು ಒಂದು ದಂಡಕಾಂತವನ್ನು ಉಪಯೋಗಿಸಿಕೊಂಡು ದಂಡಕಾಂತದ ಸುತ್ತಲೂ ಕಾಂತೀಯ ಬಲರೇಖೆಗಳನ್ನು ಚಿತ್ರಿಸುವ ಚಟುವಟಿಕೆಯನ್ನು ವಿವರಿಸಿ, ಕಾಂತೀಯ ಬಲರೇಖೆಗಳ ಗುಣಗಳನ್ನು ತಿಳಿಸಿ ಅಂತಕ್ಕಂಥದ್ದು. ಸೊ ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. ಈ ಚಟುವಟಿಕೆಯನ್ನು ನಾವು ನೋಡೋಣ. ಉದ್ದೇಶ ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನು ದಿಕ್ಸೂಚಿ ಬಳಸಿ ಗುರುತಿಸುವುದು. ಸಾಮಗ್ರಿಗಳು: ಒಂದು ದಂಡಕಾಂತ, ಸೂಜಿಕಾಂತ, ಡ್ರಾಯಿಂಗ್ ಹಾಳೆ ಮತ್ತು ಪೆನ್ಸಿಲ್. ವಿಧಾನ: ಒಂದು ದಂಡಕಾಂತವನ್ನು ಡ್ರಾಯಿಂಗ್ ಹಾಳೆಯ ಮೇಲೆ ಇರಿಸಿ ಅದರ ಉತ್ತರ ಧ್ರುವದ ಬಳಿ ಸೂಜಿಕಾಂತವನ್ನು ಇರಿಸಿದಾಗ ಸೂಜಿಕಾಂತದ ದಕ್ಷಿಣ ಧ್ರುವವು ದಂಡಕಾಂತದ ಉತ್ತರ ಧ್ರುವದ ಕಡೆಗೆ ಮುಖ ಮಾಡುತ್ತದೆ ಮತ್ತು ಸೂಜಿಕಾಂತದ ಉತ್ತರ ಧ್ರುವವು ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಸೂಚಿಸುತ್ತದೆ. ಸೂಜಿಕಾಂತದ ಉತ್ತರ ಧ್ರುವ ಸೂಚಿಸಿದ ಬಿಂದುವಿನಲ್ಲಿ ಪೆನ್ಸಿಲ್ನಿಂದ ಗುರುತು ಮಾಡಿಕೊಂಡು ಸೂಜಿಕಾಂತವನ್ನು ಜರುಗಿಸುತ್ತಾ ಪೆನ್ಸಿಲ್ನಿಂದ ಗುರುತು ಮಾಡುತ್ತಾ ಹಾಗೆ ಮುಂದೆ ಹೋಗೋದು. ಸೊ ವೀಕ್ಷಣೆ ಏನಂತಂದ್ರೆ ಸೂಜಿಕಾಂತವು ದಂಡಕಾಂತದ ಉತ್ತರ ಧ್ರುವದಿಂದ ಚಲಿಸುತ್ತಾ ದಂಡಕಾಂತದ ದಕ್ಷಿಣ ಧ್ರುವದ ಕಡೆಗೆ ತಲುಪುತ್ತದೆ. ಸೊ ಇದರಿಂದ ಏನು ತೀರ್ಮಾನಿಸ್ಬೋದು ಅಂತಂದ್ರೆ ಸೂಜಿಕಾಂತವನ್ನು ಬಳಸಿಕೊಂಡು ದಂಡಕಾಂತ ಸುತ್ತಲಿನ ಕಾಂತೀಯ ಬಲರೇಖೆಯನ್ನು ನಾವು ಗುರುತಿಸಬಹುದು ಅಂತಕ್ಕಂಥದ್ದು. ಕಾಂತೀಯ ಬಲರೇಖೆಗಳ ಗುಣಗಳೇನೇನು ಅಂತಂದ್ರೆ ಇವು ಒಂದನ್ನೊಂದು ಛೇದಿಸುವುದಿಲ್ಲ. ಉತ್ತರ ಧ್ರುವದಿಂದ ಉತ್ಸರ್ಜಿತವಾಗಿ ದಕ್ಷಿಣದಲ್ಲಿ ಇವು ವಿಲೀನಗೊಳ್ಳುತ್ತವೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ. ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದ ಕಡೆ ಕಾಂತೀಯ ಬಲರೇಖೆಗಳು ಚಲಿಸುತ್ತವೆ ಅಂತಕ್ಕಂಥದ್ದು.
ಮುಂದಿನ ಪ್ರಶ್ನೆ, ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ ಎಂದು ನಿರ್ಧರಿಸಲು ಒಂದು ಚಟುವಟಿಕೆಯನ್ನು ವಿವರಿಸಿ. ವಾಹಕದ ಮೇಲಿನ ಬಲದ ದಿಕ್ಕನ್ನು ಕಂಡುಹಿಡಿಯಲು ಸಹಾಯವಾಗುವ ನಿಯಮವನ್ನು ವಿವರಿಸಿ ಅಂತಕ್ಕಂಥದ್ದು. ಸೊ ಚಿತ್ರವನ್ನು ಗಮನಿಸಿ. ಇದಕ್ಕೆ ಸಂಬಂಧಿಸಿದ ಚಟುವಟಿಕೆಯ ಉದ್ದೇಶ, ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ. ಬೇಕಾಗತಕ್ಕಂಥ ಸಾಮಗ್ರಿಗಳು: ಲಾಳಕಾಂತ, ವಾಹಕ ತಂತಿ, ಅಲ್ಯೂಮಿನಿಯಂ ಸಲಾಕೆ, ಆಧಾರ ಸ್ಟ್ಯಾಂಡ್ ಮತ್ತು ಶುಷ್ಕಕೋಶ. ಸೊ ವಿಧಾನ: ಒಂದು ಲಾಳಕಾಂತದ ಮಧ್ಯಭಾಗದಲ್ಲಿ ಅಲ್ಯೂಮಿನಿಯಂ ಸಲಾಕೆಯನ್ನು ವಾಹಕದ ತಂತಿಗಳ ತುದಿಗಳ ಮಧ್ಯೆ ಅಳವಡಿಸಿ ಶುಷ್ಕಕೋಶವನ್ನು ಮಂಡಲದಲ್ಲಿ ಸೇರಿಸಿ ಪ್ಲಗ್ನಲ್ಲಿ ಕೀಯನ್ನು ಸೇರಿಸಿದಾಗ ಉಂಟಾಗುವ ಚಲನೆ ದಿಕ್ಕನ್ನು ಗಮನಿಸುವುದು. ವಿದ್ಯುತ್ ಪ್ರವಹಿಸುವಿಕೆ ದಿಕ್ಕನ್ನು ಬದಲಾಯಿಸಿದಾಗ ಅಲ್ಯೂಮಿನಿಯಂ ಸಲಾಕೆಯ ದಿಕ್ಕನ್ನು ಸಹ ಗಮನಿಸುವುದು. ಸೊ ಇದರಿಂದ ಏನು ವೀಕ್ಷಣೆ ಆಗ್ತದೆ ಅಂತಂದರೆ, ವಿದ್ಯುತ್ ಪ್ರವಹಿಸಿದಾಗ ಕಾಂತಕ್ಷೇತ್ರದ ಮಧ್ಯದಲ್ಲಿರುವ ಅಲ್ಯೂಮಿನಿಯಂ ಸಲಾಕೆಯು ಬಲವನ್ನು ಅನುಭವಿಸಿ ಒಂದು ಕಡೆ ದಿಕ್ಪಲಟ ಹೊಂದುತ್ತದೆ. ವಿದ್ಯುತ್ ಪ್ರವಹಿಸುವಿಕೆ ದಿಕ್ಕನ್ನು ಬದಲಾಯಿಸಿದಾಗ ಸಲಾಕೆಯ ದಿಕ್ಪಲಟ ದಿಕ್ಕು ಸಹ ಬದಲಾವಣೆ ಆಗುತ್ತದೆ. ಇದರಿಂದ ಏನು ತೀರ್ಮಾನಿಸ್ಬೋದು ಅಂದರೆ, ವಿದ್ಯುತ್ ಪ್ರವಹಿಸುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ ಅಂತಕ್ಕಂಥದ್ದು. ಸೊ ಇದನ್ನು ಹೇಳ್ತಕ್ಕಂತಹ ನಿಯಮ ಫ್ಲೆಮಿಂಗ್ನ ಬಲಗೈ ನಿಯಮ. ಎಡಗೈನ ತೋರು ಬೆರಳು, ಮಧ್ಯ ಬೆರಳು ಮತ್ತು ಹೆಬ್ಬೆರಳುಗಳನ್ನು ಪರಸ್ಪರ ಲಂಬವಾಗಿ ಹಿಡಿದಾಗ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹ ದಿಕ್ಕನ್ನು ಸೂಚಿಸಿದರೆ ಹೆಬ್ಬೆರಳು ವಾಹಕದ ಮೇಲೆ ಪ್ರಯೋಗವಾಗುವ ಚಲನೆ ದಿಕ್ಕನ್ನು ಸೂಚಿಸುತ್ತದೆ. ಇದು ಫ್ಲೆಮಿಂಗನ ಎಡಗೈ ನಿಯಮ. ಸೊ ಮುಂದಿನ ಪ್ರಶ್ನೆ, 20 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಎ, ಬಿ ಮತ್ತು ಸಿಗಳ ರೋಧಶೀಲತೆಯನ್ನು ನೀಡಲಾಗಿದೆ. ಇವುಗಳಲ್ಲಿ ಯಾವುದನ್ನು ವಾಹಕವಾಗಿ ಮತ್ತು ಯಾವುದನ್ನು ಅವಾಹಕವಾಗಿ ಬಳಸಬಹುದು? ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂತಕ್ಕಂಥದ್ದು. ಇನ್ನೊಂದು ಪ್ರಶ್ನೆ, ತಾಪನ ಘಟಕಗಳು ಕೆಂಪಾಗಿ ಉರಿಯುವಂತೆ ವಿದ್ಯುತ್ ಹೀಟರ್ನ ಸುರುಳಿಯು ಉರಿಯುವುದಿಲ್ಲ, ಕಾರಣ ಕೊಡಿ ಅಂತಕ್ಕಂಥದ್ದು. ಇಲ್ಲಿ ವಾಹಕವಾಗಿ ಬಳಸ್ತಕ್ಕಂಥದ್ದು ಬಿ ಅಂತಕ್ಕಂತಹ ವಸ್ತು 1.62 × 10⁻⁸ ಅಂತಕ್ಕಂಥ ರೋಧಶೀಲತೆಯನ್ನು ಇದು ಹೊಂದಿದೆ. ಅವಾಹಕವಾಗಿ ಬಳಸ್ತಕ್ಕಂಥದ್ದು 10^12 ರೋಧಶೀಲತೆಯನ್ನು ಹೊಂದಿರತಕ್ಕಂಥ ಸಿ ಅಂತಕ್ಕಂಥ ವಸ್ತು. ಯಾಕೆ ಇವುಗಳನ್ನ ಬಳಸಬೇಕಪ್ಪ ಅಂದ್ರೆ, ಕಡಿಮೆ ರೋಧಶೀಲತೆಯನ್ನು ಹೊಂದಿರುವುದರಿಂದ ವಸ್ತುಗಳು ಆವೇಶಗಳ ಹರಿವಿಗೆ ಕಡಿಮೆ ಅಡ್ಡಿಯನ್ನು ಉಂಟು ಮಾಡುತ್ತವೆ. ಹೆಚ್ಚಿನ ರೋಧಶೀಲತೆ ಹೊಂದಿರತಕ್ಕಂಥ ವಸ್ತುಗಳು ಆವೇಶಗಳ ಹರಿವಿಗೆ ಹೆಚ್ಚಿನ ಅಡ್ಡಿಯನ್ನು ಉಂಟು ಮಾಡುತ್ತವೆ ಅಂತ. ಇನ್ನು ತಾಪನ ಘಟಕಗಳು ಅಡ್ಡ ಕೊಯ್ತದಲ್ಲಿ ಕಡಿಮೆಯಾಗಿದ್ದು ಆವೇಶಗಳ ಹರಿವಿಗೆ ಹೆಚ್ಚಿನ ಅಡ್ಡಿಯನ್ನು ಉಂಟು ಮಾಡಿ ಕೆಂಪಗೆ ಉರಿಯುತ್ತವೆ. ಆದರೆ ವಿದ್ಯುತ್ ಹೀಟರ್ನ ಸುರುಳಿಯು ಅಡ್ಡ ಕೊಯ್ತದಲ್ಲಿ ದಪ್ಪವಾಗಿದ್ದು ಆವೇಶಗಳ ಹರಿವಿಗೆ ಕಡಿಮೆ ಅಡ್ಡಿಯನ್ನು ಉಂಟು ಮಾಡುತ್ತದೆ. ಇದರಿಂದ ಇವು ಹೊಳೆಯುವುದಿಲ್ಲ ಅಂತಕ್ಕಂಥದ್ದು. ಭಾಗ ರಸಾಯನ ವಿಜ್ಞಾನ ವಿಭಾಗ. ಇವುಗಳಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಒಂದು ಅಂತರ್ಶುಷ್ಕ ಕ್ರಿಯೆ ಯಾವುದೆಂದರೆ? ಆಯ್ಕೆಗಳು: ನೈಸರ್ಗಿಕ ಅನಿಲದ ಉರಿಸುವಿಕೆ, ಸೀಸದ ನೈಟ್ರೇಟ್ನ ಕಾಸುವಿಕೆ, ಜೈವಿಕ ವಸ್ತುಗಳ ವಿಘಟನೆ, ಸಂಕೀರ್ಣ ಆಹಾರದ ವಿಭಜನೆ. ಸರಿಯಾದ ಆಯ್ಕೆ ಸೀಸದ ನೈಟ್ರೇಟ್ನ ಕಾಸುವಿಕೆ. ಮುಂದಿನ ಪ್ರಶ್ನೆ, ನೈಟ್ರಿಕ್ ಆಮ್ಲದ ಧೂಮಕ್ಕೆ ಹಿಡಿದಾಗ ಬಣ್ಣವನ್ನು ಬದಲಿಸ್ತಕ್ಕಂಥ ಲಿಟ್ಮಸ್ ಕಾಗದ ಯಾವುದು ಅಂತಕ್ಕಂಥದ್ದು. ಸೊ ಆಯ್ಕೆಗಳು ಒದ್ದೆಯಾದ ನೀಲಿ ಲಿಟ್ಮಸ್ ಕಾಗದ, ಒಣಗಿದ ನೀಲಿ ಲಿಟ್ಮಸ್ ಕಾಗದ, ಒದ್ದೆಯಾದ ಕೆಂಪು ಲಿಟ್ಮಸ್ ಕಾಗದ, ಒಣಗಿದ ಕೆಂಪು ಲಿಟ್ಮಸ್ ಕಾಗದ. ಒದ್ದೆಯಾದ ಮತ್ತು ಒಣಗಿದ್ದು. ಸೊ ಸರಿಯಾದ ಆಯ್ಕೆ ಒದ್ದೆಯಾದ ನೀಲಿ ಲಿಟ್ಮಸ್ ಕಾಗದ. ಮುಂದಿನ ಪ್ರಶ್ನೆ, ಕಾಸಿದಾಗ ತಾಮ್ರದ ಪುಡಿಯು ಕಪ್ಪಾಗುವುದು ಏಕೆಂದರೆ ತಾಮ್ರವು ಆಯ್ಕೆಗಳು ದಹಿಸುವುದರಿಂದ, ತಾಮ್ರದ ಕಾರ್ಬೋನೇಟ್ ಆಗುವುದರಿಂದ, ಉತ್ಕರ್ಷಣಗೊಳ್ಳುವುದರಿಂದ, ಉಷ್ಣ ಹೀರಿಕೆ ಆಗುವುದರಿಂದ. ಸರಿಯಾದ ಆಯ್ಕೆ ಉತ್ಕರ್ಷಣಗೊಳ್ಳುವುದರಿಂದ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕ್ಷಾರಗಳು ಎಂದರೇನು? ನೀರಿನಲ್ಲಿ ಕರಗುತ್ತಕ್ಕಂತಹ ಪ್ರತ್ಯಾಮ್ಲಗಳನ್ನು ಕ್ಷಾರಗಳು ಅಂತ ಹೇಳಿ ಕರಿತೀವಿ. ಸೊ ಮುಂದಿನ ಪ್ರಶ್ನೆ, ಆಹಾರ ಪದಾರ್ಥಗಳನ್ನು ಗಾಳಿ ಪ್ರವೇಶಿಸದ ಸಂಗ್ರಾಹಕದಲ್ಲಿ ಇಡುವುದು ಒಂದು ಉತ್ತಮ ಅಭ್ಯಾಸ ಏಕೆ ಅಂತಕ್ಕಂಥದ್ದು. ಆಹಾರ ಪದಾರ್ಥಗಳು ಗಾಳಿಯಲ್ಲಿನ ಆಕ್ಸಿಜನ್ನೊಂದಿಗೆ ವರ್ತಿಸಿ ಕಮಟುವಿಕೆಗೆ ಒಳಗಾಗುತ್ತವೆ. ಆದ್ದರಿಂದ ಅವುಗಳನ್ನು ಗಾಳಿ ಪ್ರವೇಶಿಸದ ಸಂಗ್ರಾಹಕದಲ್ಲಿ ಇಡುವುದು ಉತ್ತಮ ಅಭ್ಯಾಸ. ಮುಂದಿನ ಪ್ರಶ್ನೆ, ದಂತವೈದ್ಯರು ಪ್ರತ್ಯಾಮ್ಲೀಯ ಟೂತ್ಪೇಸ್ಟನ್ನು ಬಳಕೆಯನ್ನು ಶಿಫಾರಸು ಮಾಡುತ್ತಾರೆ ಏಕೆ? ಆಹಾರ ಸೇವನೆ ನಂತರ ನಮ್ಮ ಹಲ್ಲುಗಳಲ್ಲಿ ಆಹಾರದ ಕಣಗಳು ಉಳಿದು ಬ್ಯಾಕ್ಟೀರಿಯಾಗಳ ವರ್ತನೆಯಿಂದ ಆಮ್ಲ ಉತ್ಪತ್ತಿಯಾಗುತ್ತದೆ. ಇದನ್ನು ತಟಸ್ಥಗೊಳಿಸಲಿಕ್ಕೆ ಪ್ರತ್ಯಾಮ್ಲೀಯ ಪೇಸ್ಟನ್ನು ನಾವು ಬಳಕೆ ಮಾಡಬೇಕಾಗುತ್ತೆ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೊದಲೇ ಪ್ರಶ್ನೆ, ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಿ. BaCl2 plus H2SO4 gives BaSO4 plus HCl, Al plus CuCl2 gives AlCl3 plus Cu. So ಇಲ್ಲಿ ಸಮೀಕರಣವನ್ನು ಸರಿದೂಗಿಸಿದಾಗ BaCl2 plus H2SO4 gives BaSO4 plus 2HCl, 2Al plus 3 CuCl2 gives 2AlCl3 plus 3Cu. ಅದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆ, ಕೆಳಗಿನ ಹೇಳಿಕೆಯನ್ನು ರಾಸಾಯನಿಕ ಸಮೀಕರಣ ರೂಪಕ್ಕೆ ಪರಿವರ್ತಿಸಿ ಮತ್ತು ಸಮೀಕರಣವನ್ನು ಸರಿದೂಗಿಸಿ. ಹೈಡ್ರೋಜನ್ ಸಲ್ಫೈಡ್ ಅನಿಲವು ಗಾಳಿಯಲ್ಲಿ ಉರಿದು ನೀರು ಮತ್ತು ಸಲ್ಫರ್ ಡೈಆಕ್ಸೈಡನ್ನು ಉಂಟು ಮಾಡುತ್ತದೆ. ಸೊ ಇದರ ಸಮೀಕರಣ 2H2S plus 3O2 gives 2SO2 plus 2H2O. ಮುಂದಿನ ಪ್ರಶ್ನೆ, ಕೆಳಗಿನ ಚಿತ್ರವನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಯಾವ ಜೋಡಣೆಯಲ್ಲಿ ಬಲ್ಬ್ ಉರಿಯುತ್ತದೆ? ನಿಮ್ಮ ಉತ್ತರಕ್ಕೆ ಕಾರಣವನ್ನು ಕೊಡಿ. ಜೋಡಣೆ ಒಂದರಲ್ಲಿ ಬಲ್ಬ್ ಉರಿಯುತ್ತದೆ. ಜೋಡಣೆ ಒಂದರಲ್ಲಿ HCl ಇರುವುದರಿಂದ ನೀರಿನಲ್ಲಿ ಹಾಕಿದಾಗ ಅದು ಅಯಾನುಗಳಾಗಿ ವಿಭಜನೆ ಹೊಂದಿ ಆವೇಶಗಳನ್ನು ಉಂಟು ಮಾಡುತ್ತದೆ, ಆವೇಶ ಹರಿವನ್ನು ಅದು ಉಂಟು ಮಾಡುತ್ತದೆ. ಆದರೆ ಜೋಡಣೆ ಎರಡರಲ್ಲಿ ಸಕ್ಕರೆ ದ್ರಾವಣ ಇರುವುದರಿಂದ ಇದು ಅಯಾನುಗಳಾಗಿ ವಿಭಜನೆ ಹೊಂದಿರುವುದಿಲ್ಲ, ಆದ್ದರಿಂದ ಇದು ವಿದ್ಯುತ್ತನ್ನು ಪ್ರವಹಿಸುವುದಿಲ್ಲ. ಮುಂದಿನ ಪ್ರಶ್ನೆ, ಚಿತ್ರವನ್ನು ಗಮನಿಸಿ. ಮೇಲೆ ಚಿತ್ರದಲ್ಲಿ ಎಕ್ಸ್, ವೈ ಮತ್ತು ಝಡ್ಗಳನ್ನು ಹೆಸರಿಸಿ. ಅರಳಿದ ಸುಣ್ಣದೊಂದಿಗೆ ಎಕ್ಸ್ನ ವರ್ತನೆಯಿಂದ ಉಂಟಾಗುವ ಉತ್ಪನ್ನವನ್ನು ಹೆಸರಿಸಿ. ಇಲ್ಲಿ ನೀವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ, ಎಕ್ಸ್, ವಾಯು ಮತ್ತು ಝಡ್ ಇವುಗಳನ್ನು ಹೆಸರಿಸಿ ಅಂತಕ್ಕಂಥದ್ದಿದೆ. ಅದಾದ ನಂತರ ಅರಳಿದ ಸುಣ್ಣದೊಂದಿಗೆ ಎಕ್ಸ್ನ ವರ್ತನೆಯಿಂದ ಉಂಟಾಗುವ ಉತ್ಪನ್ನವನ್ನು ಹೆಸರಿಸಿ ಅಂತಕ್ಕಂಥದ್ದು.
ಸೊ ಉತ್ತರಗಳು: ಎಕ್ಸ್ ಅಂತಕ್ಕಂಥದ್ದು ಕ್ಲೋರಿನ್ ಅನಿಲ, ವೈ ಅಂತಕ್ಕಂಥದ್ದು ಹೈಡ್ರೋಜನ್ ಅನಿಲ, ಜೆಡ್ ಅಂತಕ್ಕಂಥದ್ದು ಸೋಡಿಯಂ ಹೈಡ್ರಾಕ್ಸೈಡ್. ಸೊ ಯಾವಾಗ ನಾವು ಅರಳಿದ ಸುಣ್ಣದೊಂದಿಗೆ ಎಕ್ಸ್ ಅಂತಕ್ಕಂತಹ ಅನಿಲವನ್ನು ಸೇರಿಸ್ತೀವಿ, ಅಂದರೆ ಎಕ್ಸ್ ಅಂತಂದರೆ ಕ್ಲೋರಿನನ್ನು ಸೇರಿಸ್ತೀವಿ, ಆಗ ನಮಗೆ ಚಲುವೆ ಪುಡಿ ಅಂತಕ್ಕಂಥ ವಸ್ತು ಉತ್ಪತ್ತಿ ಆಗ್ತದೆ. ಇದಕ್ಕೆ ನಾವು ಬ್ಲೀಚಿಂಗ್ ಪೌಡರ್ ಅಂತಲೂ ಸಹ ಕರಿತೀವಿ. ಇದರ ಸೂತ್ರ CaOCl2. ರಾಸಾಯನಿಕ ಬದಲಾವಣೆಯನ್ನು ಪ್ರಾಯೋಗಿಕವಾಗಿ ತೋರಿಸುವ ಚಿತ್ರವನ್ನು ಗಮನಿಸಿ ಮತ್ತು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಸೊ ಚಿತ್ರದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ನೀರು ಮತ್ತು ಕ್ಯಾಲ್ಸಿಯಂ ಆಕ್ಸೈಡ್ನ ಮಿಶ್ರಣವಿದೆ. ಸೊ ಈ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಪನ್ನ ಪಿ ಉಂಟಾಗುತ್ತದೆ. ಪಿಯ ಮೇಲೆ ಇಂಗಾಲದ ಡೈಆಕ್ಸೈಡ್ನ ಹಾಯಿಸಿದಾಗ ಕ್ಯೂ ಲವಣ ಉಂಟಾಗುತ್ತದೆ. ಪಿ ಮತ್ತು ಕ್ಯೂಗಳನ್ನು ಹೆಸರಿಸಿ, ಅದಾದ ನಂತರ ಕ್ಯೂ ಉತ್ಪನ್ನವನ್ನು ಕಾಯಿಸಿದಾಗ ಏನಾಗುತ್ತದೆ ಅಂತಕ್ಕಂಥದ್ದನ್ನು ತಿಳಿಸಿರಿ ಅಂತ. ಸೊ ಇಲ್ಲಿ ಪಿ ಅಂತಕ್ಕಂಥದ್ದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಸೊ ಕ್ಯೂ ಅಂತಕ್ಕಂಥದ್ದು ಕ್ಯಾಲ್ಸಿಯಂ ಕಾರ್ಬೊನೇಟ್. ಯಾವಾಗ ನಾವು ಕ್ಯಾಲ್ಸಿಯಂ ಕಾರ್ಬೊನೇಟನ್ನು ಕಾಯಿಸ್ತೀವಿ ಆವಾಗದು ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ಪರಿವರ್ತನೆ ಆಗುತ್ತೆ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಪ್ರಯೋಗದ ಉಪಕರಣಗಳ ಜೋಡಣೆ ಚಿತ್ರವನ್ನು ಬರೆಯಿರಿ. ಸತುವಿನ ಚೂರುಗಳು ಮತ್ತು ನಿರ್ಗಮನಾಳಗಳನ್ನು ಗುರುತಿಸಿ ಅಂತಕ್ಕಂಥದ್ದು. ಸೊ ಈ ಚಿತ್ರವನ್ನು ತಾವು ನೋಡಿಕೊಳ್ಳಿ. ಸೊ ಮುಂದಿನ ಪ್ರಶ್ನೆ, ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲು ಸಹಾಯ ಮಾಡುವ ವೀಕ್ಷಣೆಗಳು ಯಾವುವು? ಸೊ ಉತ್ತರ, ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸುವ ಅಂಶಗಳು ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದ ಬಿಡುಗಡೆ, ತಾಪದಲ್ಲಿ ಬಿಡುಗಡೆ, ತಾಪದಲ್ಲಿ ಬದಲಾವಣೆ. ಸೊ ಅದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆ, ನೀರಿನ ವಿದ್ಯುತ್ ವಿಭಜನೆಯಲ್ಲಿ ಕ್ಯಾಥೋಡ್ ಮತ್ತು ಆ್ಯನೋಡ್ನಲ್ಲಿ ಬಿಡುಗಡೆ ಆಗತಕ್ಕಂಥ ಅನಿಲಗಳನ್ನು ಹೆಸರಿಸಿ. ಕ್ಯಾಥೋಡ್ನಲ್ಲಿ ಬಿಡುಗಡೆ ಆಗತಕ್ಕಂಥದ್ದು ಹೈಡ್ರೋಜನ್ನು, ಆ್ಯನೋಡ್ನಲ್ಲಿ ಬಿಡುಗಡೆ ಆಗ್ತಕ್ಕಂಥದ್ದು ಆಕ್ಸಿಜನ್. ಸೊ ಮುಂದಿನ ಪ್ರಶ್ನೆ, ಜೇನುನೊಣವು ಕುಟುಕಿದ ಭಾಗಗಳಿಗೆ ಅಡುಗೆ ಸೋಡಾದ ಲೇಪನವು ತತ್ಕ್ಷಣದ ಪರಿಹಾರವಾಗಿದೆ, ಹೇಗೆ ವಿವರಿಸಿ. ಸೊ ಜೇನನ್ನು ಕಡಿದಾಗ ಮೆಥನೋಯಿಕ್ ಆಮ್ಲ ಬಿಡುಗಡೆ ಆಗುತ್ತದೆ ಮತ್ತು ಉರಿ ಮತ್ತು ನೋವನ್ನು ಉಂಟು ಮಾಡುತ್ತದೆ. ಇದನ್ನು ತಟಸ್ಥಗೊಳಿಸಲಿಕ್ಕೆ ಅಡುಗೆ ಸೋಡಾ ಹಚ್ಚಬೇಕು. ಹಚ್ಚುವುದರಿಂದ ನೋವು ಮತ್ತು ಉರಿ ಶಮನವಾಗುತ್ತದೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಎ, ಬಿ, ಸಿ ಮತ್ತು ಡಿ ದ್ರಾವಣಗಳ pH ಅನ್ನು ಕ್ರಮವಾಗಿ 12, 3, 6 ಮತ್ತು 7 ಎಂದು ಪತ್ತೆ ಹಚ್ಚುತ್ತಾನೆ. ಈ ದ್ರಾವಣಗಳ ಸ್ವಭಾವವನ್ನು ಊಹಿಸಿ ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂತಕ್ಕಂಥದ್ದು. ಸೊ ದ್ರಾವಣ ಎ ಅಂತಕ್ಕಂಥದ್ದು ಪ್ರಬಲ ಪ್ರತ್ಯಾಮ್ಲವಾಗಿದೆ, ಹೆಚ್ಚು OH- ಅಯಾನುಗಳನ್ನು ಬಿಡುಗಡೆ ಮಾಡುತ್ತದೆ. ದ್ರಾವಣ ಬಿ ಅಂತಕ್ಕಂಥದ್ದು ಪ್ರಬಲ ಆಮ್ಲವಾಗಿದೆ, ಹೆಚ್ಚು H+ ಅಯಾನುಗಳನ್ನು ಬಿಡುಗಡೆ ಮಾಡುತ್ತದೆ. ಸಿ ಅಂತಕ್ಕಂಥದ್ದು ದುರ್ಬಲ ಆಮ್ಲವಾಗಿದೆ, ಕಡಿಮೆ H+ ಅಯಾನುಗಳನ್ನು ಇದು ಉತ್ಪತ್ತಿ ಮಾಡುತ್ತದೆ. ಸೊ ಡಿ ಅಂತಕ್ಕಂಥದ್ದು ತಟಸ್ಥ ದ್ರಾವಣ, ಸಮ ಪ್ರಮಾಣದ ಅಯಾನುಗಳನ್ನು ಇದು ಉತ್ಪತ್ತಿ ಮಾಡುತ್ತದೆ. ಮುಂದಿನ ಪ್ರಶ್ನೆ, ಒಂದು ಕಬ್ಬಿಣದ ಮೊಳೆಯನ್ನು ತಾಮ್ರ ಸಲ್ಫೇಟ್ ದ್ರಾವಣವನ್ನು ಹೊಂದಿರುವ ಬೀಕರ್ನಲ್ಲಿ ಮುಳುಗಿಸಲಾಗಿದೆ. ಕೆಲವು ನಿಮಿಷಗಳ ನಂತರ ಕಬ್ಬಿಣದ ಮೊಳೆಯ ಮೇಲೆ ಕಂದು ಬಣ್ಣದ ಲೇಪನವು ಉಂಟಾಗುತ್ತದೆ ಮತ್ತು ತಾಮ್ರದ ಸಲ್ಫೇಟ್ ದ್ರಾವಣದ ನೀಲಿ ಬಣ್ಣವು ಮಾಸುತ್ತದೆ. ಈ ರಾಸಾಯನಿಕ ಕ್ರಿಯೆಯ ವಿಧಾನವನ್ನು ಹೆಸರಿಸಿ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಈ ರಾಸಾಯನಿಕ ಕ್ರಿಯೆಯಲ್ಲಿ ಉಂಟಾಗುವ ಬದಲಾವಣೆಗಳಿಗೆ ಕಾರಣಗಳೇನು ಅಂತಕ್ಕಂಥದ್ದು. ಸೊ ಮೊದಲನೇದಕ್ಕೆ ಉತ್ತರ, ಇದು ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಗೆ ಉದಾಹರಣೆಯಾಗಿದೆ. ಸಮೀಕರಣ FeSO4 Fe plus CuSO4 gives FeSO4 plus Cu. So ಕಬ್ಬಿಣವು ತಾಮ್ರ ಸಲ್ಫೇಟ್ನಲ್ಲಿನ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುತ್ತದೆ. ನೀಲಿ ಬಣ್ಣದ ತಾಮ್ರ ಸಲ್ಫೇಟ್ ದ್ರಾವಣ ಹಸಿರು ಬಣ್ಣದ ಫೆರಸ್ ಸಲ್ಫೇಟ್ ಆಗಿ ಬದಲಾವಣೆ ಆಗುತ್ತದೆ.
ಸೊ ಮುಂದಿನ ವಿಭಾಗ ಜೀವವಿಜ್ಞಾನ ವಿಭಾಗ. ಸೊ ಅವುಗಳಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು. ಮೊದಲೇ ಬಹು ಆಯ್ಕೆಯ ಪ್ರಶ್ನೆ, ಗ್ಲೂಕೋಸ್ ವಿಭಜನೆಗೊಂಡು ಪೈರುವೇಟ್ ಉಂಟಾಗುವುದು. ಆಯ್ಕೆಗಳು ಮೈಟೋಕಾಂಡ್ರಿಯಾದಲ್ಲಿ, ಈಸ್ಟ್ ಕೋಶಗಳಲ್ಲಿ, ಸ್ನಾಯು ಕೋಶಗಳಲ್ಲಿ, ಕೋಶರಸದಲ್ಲಿ. ಸರಿಯಾದ ಆಯ್ಕೆ ಕೋಶರಸದಲ್ಲಿ. ಮುಂದಿನ ಪ್ರಶ್ನೆ, ಮಹಾಮಸ್ತಿಷ್ಕ ಮತ್ತು ಇದು ಆಲೋಚನೆಯ ಕೇಂದ್ರವಾಗಿದ್ದು ಮೆಡುಲಾ ಏನು ಮಾಡ್ತದ ಅಂತಕ್ಕಂಥದ್ದು. ಆಯ್ಕೆಗಳು ವಾಂತಿಯಾಗುವಿಕೆ, ಕಣ್ಣಿನ ಪಾಪೆಯ ಹಿಗ್ಗುವಿಕೆ, ವಾಸನೆಯ ಗ್ರಹಿಕೆ, ನೇರ ರೇಖೆಯಲ್ಲಿ ನಡೆಯುವುದು. ಸರಿಯಾದ ಆಯ್ಕೆ ವಾಂತಿಯಾಗುವಿಕೆ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ. ಮೊದಲನೇ ಪ್ರಶ್ನೆ, ಅಪಧಮನಿಗಳು ದಪ್ಪವಾದ ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿರುತ್ತವೆ, ಆದರೆ ಅಭಿಧಮನಿಗಳು ಕವಾಟಗಳಿರುವ ತೆಳು ಭಿತ್ತಿಯನ್ನು ಹೊಂದಿವೆ, ಏಕೆ ಅಂತಕ್ಕಂಥದ್ದು. ರಕ್ತವು ದೀರ್ಘಕಾಲದವರೆಗೆ ಒತ್ತಡದಲ್ಲಿರುವುದಿಲ್ಲ, ಬದಲಾಗಿ ಅವು ಕವಾಟಗಳನ್ನು ಹೊಂದಿವೆ. ಕವಾಟಗಳು ರಕ್ತವು ಕೇವಲ ಒಂದೇ ದಿಕ್ಕಿನಲ್ಲಿ ಹರಿಯುವಂತೆ ಮಾಡುತ್ತವೆ ಅಂತಕ್ಕಂಥದ್ದು. ಕೆಳಗೆ ಕೊಟ್ಟಿರೋ ಚಿತ್ರವನ್ನು ಗಮನಿಸಿ. ಈ ಚಿತ್ರದಲ್ಲಿ ಎಕ್ಸ್ ಸಂಗಮ ಬಿಂದುವಿನ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದು. ಎಕ್ಸ್ ಅಂತಕ್ಕಂಥದ್ದು ಇದು ನರ ಸ್ನಾಯುಕ ಸಂಗಮ ಬಿಂದು ಅಂಥೇಳಿ ಕರೆಸಿಕೊಳ್ತದೆ. ಇದು ಮಾಹಿತಿಯನ್ನು ನರಕೋಶದಿಂದ ಸ್ನಾಯುಗಳಿಗೆ ವರ್ಗಾವಣೆ ಮಾಡಲು ಇದು ಸಹಾಯ ಮಾಡುತ್ತದೆ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ನಮ್ಮ ದೇಹದಲ್ಲಿ ಥೈರಾಕ್ಸಿನ್ ಹಾರ್ಮೋನ್ ಪ್ರಾಮುಖ್ಯತೆಯನ್ನು ತಿಳಿಸಿ. ಈ ಹಾರ್ಮೋನ್ನ ಕಡಿಮೆ ಸ್ರವಿಕೆಯಿಂದ ಉಂಟಾಗುವ ಪರಿಣಾಮಗಳನ್ನು ತಿಳಿಸಿ. ಸೊ ಉತ್ತರ, ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟು, ಪ್ರೋಟೀನ್ ಮತ್ತು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ಥೈರಾಕ್ಸಿನ್ ನಿಯಂತ್ರಿಸಿ ಬೆಳವಣಿಗೆಗಾಗಿ ಅತ್ಯುತ್ತಮ ಸಮತೋಲನವನ್ನು ಒದಗಿಸುತ್ತದೆ. ಸೊ ಇದರ ಕೊರತೆಯಿಂದ ಚಯಾಪಚಯ ಕ್ರಿಯೆ ವೇಗ ಕಡಿಮೆ ಆಗುತ್ತದೆ ಮತ್ತು ಬೆಳವಣಿಗೆ ಕುಂಠಿತವಾಗುತ್ತದೆ. ಮುಂದಿನ ಪ್ರಶ್ನೆ, ನೆಫ್ರಾನ್ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿ ಮತ್ತು ಬೌಮನ್ನ ಕೋಶವನ್ನು ಗುರುತಿಸಿ ಅಂತಕ್ಕಂಥದ್ದು. ಸೊ ಇಲ್ಲಿ ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. ಮುಂದಿನ ಪ್ರಶ್ನೆ, ಮುಟ್ಟಿದ್ರೆ ಮುನಿ ಸಸ್ಯದಲ್ಲಿ ಬೆಳವಣಿಗೆಯನ್ನು ಆಧರಿಸದ ಸ್ವತಂತ್ರ ಚಲನೆಯು ಹೇಗೆ ಉಂಟಾಗುತ್ತದೆ ವಿವರಿಸಿ ಅಂತಕ್ಕಂಥದ್ದು. ಸ್ವತಂತ್ರ ಚಲನೆ ಸಸ್ಯದ ಯಾವ ಭಾಗವು ನಿಖರವಾಗಿ ಸ್ಪರ್ಶಿಸಲ್ಪಟ್ಟಿದೆ ಮತ್ತು ಸಸ್ಯದ ಯಾವ ಭಾಗವು ನಿಜವಾಗಿ ಚಲಿಸಿದೆ ಎಂಬುದನ್ನು ಯೋಚಿಸಿದರೆ ಸ್ಪರ್ಶಕ್ಕೆ ಒಳಗಾದ ಬಿಂದುವಿಗಿಂತ ವಿಭಿನ್ನ ಬಿಂದುವಿನಲ್ಲಿ ಚಲನೆ ಉಂಟಾಗಿರುವುದು ಸ್ಪಷ್ಟವಾಗುತ್ತದೆ. ಉದಾಹರಣೆ, ಮುಟ್ಟಿದ್ರೆ ಮುನಿ ಸಸ್ಯದಲ್ಲಿ ಸ್ಪರ್ಶ ಪ್ರಚೋದನೆಗೆ ಪ್ರತಿಕ್ರಿಯೆಯಾಗಿ ಎಲೆಗಳನ್ನು ಮುಚ್ಚುವುದು. ಇನ್ನೊಂದು ಪ್ರಶ್ನೆ, ಕಾಂಡದಲ್ಲಿರುವ ಹುರುಳಿ ಸಸ್ಯವನ್ನು ಸ್ವಲ್ಪವೇ ತೆರೆದ ಕತ್ತಲೆ ಕೋಣೆಯಲ್ಲಿ ಇಡಲಾಗಿದೆ. ಈ ಸಸ್ಯದಲ್ಲಿ 3 ಅಥವಾ 4 ದಿನಗಳ ನಂತರ ಗಮನಿಸಬಹುದಾದ ಬದಲಾವಣೆಗಳು ಏನು? ನಿಮ್ಮ ಉತ್ತರಕ್ಕೆ ಕಾರಣವನ್ನು ಕೊಡಿ. ಸೊ ಬೆಳಕಿಗೆ ಪ್ರತಿಕ್ರಿಯೆಯಾಗಿ ಸಸ್ಯದ ಒಂದು ಭಾಗದ ಚಲನೆಯಾಗಿರುವುದು ಕಂಡುಬರುತ್ತದೆ. ಬಹಳ ಸಾಮಾನ್ಯವಾಗಿ ಸಸ್ಯಗಳು ನಿರ್ದಿಷ್ಟ ದಿಕ್ಕಿನಲ್ಲಿ ಬೆಳೆಯುವ ಮೂಲಕ ಪ್ರಚೋದನೆಗಳಿಗೆ ನಿಧಾನವಾಗಿ ಪ್ರತಿಕ್ರಿಯಿಸುತ್ತವೆ. ಈ ಬೆಳವಣಿಗೆಯು ನಿರ್ದಿಷ್ಟ ದಿಕ್ಕಿನಲ್ಲಿರುವುದರಿಂದ ಸಸ್ಯವು ಚಲಿಸುತ್ತಿರುವಂತೆ ಕಾಣುತ್ತದೆ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮಾನವನ ಹೃದಯದ ರಚನೆಯು ನಮ್ಮ ದೇಹದಲ್ಲಿ ಹೆಚ್ಚು ಆಕ್ಸಿಜನ್ ಅನ್ನು ಪಡೆಯಲು ಮತ್ತು ಹೆಚ್ಚು ಶಕ್ತಿಯನ್ನು ಉತ್ಪಾದಿಸಲು ಪೂರಕವಾಗಿದೆ. ಈ ಹೇಳಿಕೆಯನ್ನು ವೈಜ್ಞಾನಿಕವಾಗಿ ಸಮರ್ಥಿಸಿ.
ಮಾನವನ ಹೃದಯ ಬಲ ಮತ್ತು ಎಡಭಾಗಗಳೆಂಬ ಎರಡು ಭಾಗಗಳನ್ನು ಹೊಂದಿದೆ. ಬಲಭಾಗವು ಹೃದಯವು ಆಕ್ಸಿಜನ್ ರಹಿತ ರಕ್ತವನ್ನು ಸ್ವೀಕರಿಸಿ ಶುದ್ಧೀಕರಣಕ್ಕಾಗಿ ಅದನ್ನು ಶ್ವಾಸಕೋಶಗಳಿಗೆ ಕಳಿಸುತ್ತದೆ. ಎಡಭಾಗದ ಹೃದಯವು ಆಕ್ಸಿಜನ್ ಸಹಿತ ರಕ್ತವನ್ನು ಶ್ವಾಸಕೋಶಗಳಿಂದ ಸ್ವೀಕರಿಸಿ ರಕ್ತನಾಳಗಳ ಮೂಲಕ ದೇಹದ ವಿವಿಧ ಭಾಗಗಳಿಗೆ ಕಳುಹಿಸುತ್ತದೆ. ಇದರಿಂದ ಶಕ್ತಿಯ ಉತ್ಪಾದನೆಗೆ ಸಾಕಷ್ಟು ಆಮ್ಲಜನಕ ಸರಬರಾಜಾಗುತ್ತದೆ. ಮುಂದಿನ ಪ್ರಶ್ನೆ, ಮಾನವನ ಮೆದುಳಿನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಪಾನ್ಸ್ ಮತ್ತು ಅನುಮಸ್ತಿಷ್ಕವನ್ನು ಗುರುತಿಸಿ. ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. ಮುಂದಿನ ಪ್ರಶ್ನೆ, ಹಾವನ್ನು ನೋಡಿದ ತಕ್ಷಣ ನಮ್ಮ ಹೃದಯದ ಬಡಿತವು ಹೆಚ್ಚಾಗುತ್ತದೆ. ಈ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಜರುಗುವ ರಾಸಾಯನಿಕ ಸಹಭಾಗಿತ್ವವನ್ನು ವಿವರಿಸಿ ಅಂತಕ್ಕಂಥದ್ದು. ಹಾವನ್ನು ಕಂಡಾಗ ಅಡ್ರಿನಲಿನ್ ನೇರವಾಗಿ ರಕ್ತಕ್ಕೆ ಸ್ರವಿಕೆಯಾಗುತ್ತದೆ ಮತ್ತು ದೇಹದ ವಿವಿಧ ಭಾಗಗಳಿಗೆ ವಿಸರಣೆಗೊಳ್ಳುತ್ತದೆ. ಹೃದಯವನ್ನು ಒಳಗೊಂಡಂತೆ ಇದು ನಿರ್ದಿಷ್ಟ ಅಂಗಾಂಶಗಳ ಮೇಲೆ ಅಥವಾ ಗುರಿ ಅಂಗಗಳ ಮೇಲೆ ವರ್ತಿಸುತ್ತದೆ. ಇದರ ಪರಿಣಾಮವಾಗಿ ಹೃದಯದ ಬಡಿತದ ವೇಗವು ಹೆಚ್ಚಾಗಿ ನಮ್ಮ ಸ್ನಾಯುಗಳಿಗೆ ಹೆಚ್ಚು ಆಕ್ಸಿಜನ್ ಪೂರೈಕೆಯಾಗುತ್ತದೆ. ಜೀರ್ಣಾಂಗ ವ್ಯೂಹ ಮತ್ತು ಚರ್ಮದಲ್ಲಿನ ಸಣ್ಣ ಅಪಧಮನಿಗಳ ಸುತ್ತ ಇರುವ ಸ್ನಾಯುಗಳ ಸಂಕೋಚನೆಯಿಂದ ಈ ಅಂಗಗಳಿಗೆ ಹರಿಯುವ ರಕ್ತವು ಕಡಿಮೆಯಾಗಿ ನಮ್ಮ ಅಸ್ಥಿಪಂಜರದ ಸ್ನಾಯುಗಳಿಗೆ, ಅಂದರೆ ಕಾಲಿನ ಸ್ನಾಯುಗಳು ಮತ್ತು ಕೈಗಿನ ಸ್ನಾಯುಗಳಿಗೆ ರಕ್ತದ ಹರಿವಿಕೆಯನ್ನು ಇದು ತಿರುಗಿಸುತ್ತದೆ. ಪಕ್ಕೆಲುಬು ಸ್ನಾಯುಗಳ ಮತ್ತು ವಪೆಯ ಸಂಕೋಚನಗಳಿಂದ ಉಸಿರಾಟದ ಗತಿಯೂ ಸಹ ಹೆಚ್ಚಾಗ್ತದೆ. ಈ ಎಲ್ಲ ಪ್ರಕ್ರಿಯೆಗಳು ಒಟ್ಟಾಗಿ ಪ್ರಾಣಿಯ ದೇಹವು ಆ ತುರ್ತು ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಸಿದ್ಧವಾಗುವಂತೆ ಮಾಡುತ್ತದೆ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಸಸ್ಯಗಳಲ್ಲಿ ಜರುಗುವ ವಿವಿಧ ವಿಸರ್ಜನಾ ತಂತ್ರಗಳನ್ನು ವಿವರಿಸಿ. ಪತ್ರರಂಧ್ರದಲ್ಲಿ ಕಾವಲು ಕೋಶಗಳ ಕಾರ್ಯವೇನು? ಸಸ್ಯದಲ್ಲಿ ಜರುಗತಕ್ಕಂಥ ವಿವಿಧ ವಿಸರ್ಜನಾ ತಂತ್ರಗಳು: ಹೆಚ್ಚಾದ ನೀರು ಬಾಷ್ಪ ವಿಸರ್ಜನೆಯ ಮೂಲಕ ಹೊರಹಾಕುತ್ತದೆ. ತ್ಯಾಜ್ಯಗಳನ್ನು ಎಲೆಗಳ ಮೂಲಕ ವಿಸರ್ಜಿಸುತ್ತದೆ. ಜೀವಕೋಶದ ರಸದಾನಿಗಳಲ್ಲಿ ಸಂಗ್ರಹವಾಗಿ ನಂತರ ವಿಸರ್ಜಿಸಲ್ಪಡುತ್ತದೆ. ಹಳೆಯ ಕ್ಸೈಲಮ್ಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ರಾಳ ಮತ್ತು ಅಂಟುಗಳ ರೂಪದಲ್ಲಿ ಸಂಗ್ರಹವಾಗುತ್ತದೆ. ಸುತ್ತಲಿನ ಮಣ್ಣಿನಲ್ಲಿ ಕೂಡ ಕೆಲವು ತ್ಯಾಜ್ಯ ವಸ್ತುಗಳನ್ನು ವಿಸರ್ಜಿಸುತ್ತದೆ ಅಂತ. ಪತ್ರದ ತೆರೆಯುವಿಕೆ ಮತ್ತು ಮುಚ್ಚುವಿಕೆಗಳು ಕಾವಲು ಜೀವಕೋಶಗಳ ಮುಖ್ಯ ಕಾರ್ಯಗಳಾಗಿವೆ. ಮುಂದಿನ ಪ್ರಶ್ನೆ, ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಕೆಳಗಿನ ಕಿಣ್ವಗಳ ಪಾತ್ರವನ್ನು ತಿಳಿಸಿ. ಲಾಲಾರಸದ amylase, pepsin, trypsin. So amylase ಪಿಷ್ಟವನ್ನು ಶರ್ಕರವಾಗಿ ವಿಭಜನೆ ಹೊಂದಿಸುತ್ತದೆ. ಪೆಪ್ಸಿನ್ ಪ್ರೋಟೀನನ್ನು ಪೆಪ್ಟಿಡೇಸ್ ಆಗಿ ಪರಿವರ್ತನೆ ಮಾಡುತ್ತದೆ. ಟ್ರಿಪ್ಸಿನ್ ಪ್ರೋಟೀನನ್ನು ವಿಭಜನೆ ಮಾಡುತ್ತದೆ. ಪರಿಕ್ರಮಣ ಚಲನೆ ಎಂದರೇನು ಎನ್ನುವಂಥ ಇನ್ನೊಂದು ಪ್ರಶ್ನೆ. ಜೀರ್ಣನಾಳದ ಒಳಸ್ತರಿಯು ಸ್ನಾಯುಗಳನ್ನು ಹೊಂದಿದ್ದು ಅದು ಆಹಾರವನ್ನು ಮುಂದಕ್ಕೆ ತಳ್ಳಲು ಲಯಬದ್ಧವಾಗಿ ಸಂಕುಚಿಸುತ್ತದೆ. ಈ ರೀತಿಯ ಚಲನೆಯನ್ನು ಪರಿಕ್ರಮಣ ಚಲನೆ ಅಂತೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. 5 ಅಂಕದ್ದು ಕೊನೆಯ ಪ್ರಶ್ನೆ. ಸಸ್ಯಗಳಲ್ಲಿ ಜರುಗುವ ಕೆಳಗಿನ ಘಟನೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಸೌರಶಕ್ತಿಯು ಆಹಾರವಾಗಿ ಪರಿವರ್ತನೆಯಾಗುವುದು, ನಿರವಯವ ವಸ್ತು ಸ್ಥಾನಾಂತರಣದಲ್ಲಿ ಶೋಷಣಾ ಒತ್ತಡ ಉಂಟಾಗುವುದು, ಕಡಿಮೆ ಒತ್ತಡವಿರುವ ಅಂಗಾಂಶಗಳಿಗೆ ಆಹಾರ ವಸ್ತುಗಳ ಸ್ಥಾನಾಂತರಣ.
ಸೂರ್ಯನ ಬೆಳಕಿನಿಂದ ಬೆಳಕಿನ ಶಕ್ತಿಯ ಹೀರಿಕೆ, ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗುವುದು, ನೀರು ವಿಭಜನೆಯಿಂದ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗುವುದು, ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತನೆ ಹೊಂದುವುದು. ಇನ್ನು ಎರಡನೇ ಉಪಪ್ರಶ್ನೆಗೆ ಉತ್ತರ, ಬಾಷ್ಪ ವಿಸರ್ಜನೆಯಲ್ಲಿ ಜೀವಕೋಶದಿಂದ ಆವಿಯಾಗುವ ನೀರು ಒತ್ತಡವನ್ನು ಉಂಟು ಮಾಡುತ್ತದೆ. ಇದರಿಂದ ಶೋಷಣಾ ಒತ್ತಡ ಉಂಟಾಗುತ್ತದೆ. ಮೂರನೇ ಉಪಪ್ರಶ್ನೆಗೆ ಉತ್ತರ, ಫ್ಲೋಯಂನಲ್ಲಿ ಶಕ್ತಿಯನ್ನು ಬಳಸಿಕೊಂಡು ವಸ್ತುಗಳ ಸ್ಥಾನಾಂತರವನ್ನು ಸಾಧಿಸಲಾಗುತ್ತದೆ. ಇದು ಅಂಗಾಂಶದ ಅಭಿಸರಣ ಒತ್ತಡವನ್ನು ಹೆಚ್ಚಿಸಿ ನೀರು ಅದರೊಳಗೆ ಪ್ರವೇಶಿಸಲು ಕಾರಣವಾಗುತ್ತದೆ. ಈ ಒತ್ತಡವು ಫ್ಲೋಯಂನಿಂದ ವಸ್ತುಗಳು ಕಡಿಮೆ ಒತ್ತಡವಿರುವ ಅಂಗಾಂಶಗಳಿಗೆ ಚಲಿಸುವಂತೆ ಮಾಡುತ್ತದೆ. ಇದು ಸಸ್ಯದ ಅವಶ್ಯಕತೆಗೆ ಅನುಗುಣವಾಗಿ ವಸ್ತುಗಳನ್ನು ಸಾಗಿಸಲು ಫ್ಲೋಯಂಗೆ ಅನುವು ಮಾಡಿಕೊಡುತ್ತದೆ. ಸೊ ಮಕ್ಕಳೇ, ಇಲ್ಲಿಯವರೆಗೆ ನಾವು ಅರ್ಧವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಏನು ಕೀ ಉತ್ತರ ಇದೆ ಅದನ್ನು ವಿಶ್ಲೇಷಣೆ ಮಾಡಿದ್ವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.